ಕರ್ನಾಟಕ ರಾಜ್ಯದಲ್ಲಿ ಇವತ್ತಿನ ದಿವಸ ಪದೇ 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 ಆಗ್ತಕ್ಕಂಥದ್ದು ಎಳೆಯ ಮನಸ್ಸುಗಳ ಮೇಲೆ, ಸಣ್ಣ ವಯಸ್ಸಿದ ವಿದ್ಯಾರ್ಥಿನಿ, ವಿದ್ಯಾರ್ಥಿನಿ ಅಂದರೆ ಈ ಶಾಲೆಗೆ ಹೋಗುವಂಥ ಮಕ್ಕಳು, 1ನೇ 3ನೇ ತರಗತಿ, 4ನೇ ತರಗತಿ, 5ನೇ ತರಗತಿ ಮತ್ತು ಹಸು ಕೂಸಿನ ಮೇಲೆ ಇವತ್ತು ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತ ಆಗ್ತಕ್ಕಂಥ ಚಿಕ್ಕ ಪುಟ್ಟ ಮಕ್ಕಳ ಮೇಲೆ ಆಗ್ತಕ್ಕಂಥ ಶೋಷಣೆಯ ಬಗ್ಗೆ ಮಾತಾಡ್ಬೇಕಂತಂದ್ರೆ ಮೊದಲೇ ನಮಗೂ ಎದೆ ಉರಿಯೋದಲ್ಲ, ಕಳ್ಳು ಕಿತ್ತು ಬರುವಂಥ ಸನ್ನಿವೇಶಗಳು. ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ಇದೊಂದು ಇತ್ತೀಚೆಗೆ ಒಂದು ಘಟನೆ ನಡೆದು ಹೋಯಿತು. ಕಲಬುರಗಿ ಜಿಲ್ಲಾ ಯಡ್ರಾಮಿ ತಾಲೂಕಿನಲ್ಲಿ ಒಂದು ಶಾಲೆ, ಖಾಸಗಿ ಶಾಲೆಯಲ್ಲಿ 5ನೇ ತರಗತಿ ಓದುವಂತ ಮಗುವಿನ ಮೇಲೆ ಒಬ್ಬ ನಾಲಾಯಕ ಹೊಟ್ಟಿಗೆ ಸಗಣಿ ತಿಂತಾನೋ ಏನೋ ಗೊತ್ತಿಲ್ಲ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ಅಂತ ಹೇಳುವಂತ ಭಾರತದ ಸಂಸ್ಕೃತಿ ಒಳಗ ಬದುಕನ್ನು ಕಟ್ಟಿಕೊಡುವಂತ the revolution of education, the revolution of culture, revolution of culture ಅಂತ ಹೇಳುವಂತ ಭಾರತದಲ್ಲಿ ಇವತ್ತು ಮಕ್ಕಳಿಗೆ ತಳಹದಿ ಹಾಕುವಂತ ಗುರುನೇ ತಾನು ಕಲಿಸುವಂತ ಹೆಣ್ಣು ಮಗುವಿನ ಮೇಲೆ ಕರುಣೆ ಇಲ್ಲದೆ ರಾಕ್ಷಸನಂತೆ ಕ್ರೂರವಾಗಿ 11 ವರ್ಷದ ಆ ಕಂದಮ್ಮನ ಮೇಲೆ ಅತ್ಯಾಚಾರ ಮಾಡ್ತಾನಲ್ರಿ. ಇದಕ್ಕೆ ಯಾವ ರೀತಿಯಲ್ಲಿ ಏನು ಹೇಳಬೇಕು? ಇಂಥವ್ರಿಗೆ ಈ ದೇಶದೊಳಗ ಭಾರತದ ಸಂವಿಧಾನ ಇವತ್ತು ತತ್ಕ್ಷಣವಾಗಿ ಈ ವಾಹಿನಿ ಮುಖಾಂತರ ಹೇಳೋದಷ್ಟೇ, ತತ್ಕ್ಷಣವಾಗಿ ಇಂಥ ಫೋಕ್ಸೋ ಕೇಸ್ ಇರ್ತಕ್ಕಂಥವನ್ನ ತತ್ಕ್ಷಣವಾಗಿ 379 ಆಗಿರ್ಬೋದು, ಇಂಥ ಫೋಕ್ಸೋ ಕೇಸ್ಗಳಲ್ಲಿ ತತ್ಕ್ಷಣವಾಗಿ ಅತ್ಯಾಚಾರ ಮಾಡುವಂತರಿಗೆ ಕೇವಲ 24 ಗಂಟೆ ಒಳಗೆ ಅವ್ರಿಗೆ ಗಲ್ಲು ಶಿಕ್ಷೆ ಮಾಡುವಂತ ಕಾನೂನುಗಳನ್ನ ತಿದ್ದುಪಡಿಯುವಂತ ಮಾಡೋದಕ್ಕಾಗಿ ಇದನ್ನ ಯಾಕೆ ಚಿಂತನೆ ಮಾಡ್ತಾ ಇಲ್ಲ ಸರ್ಕಾರ? ಹೊಟ್ಟಿ ಉರಿದು ಬರ್ತರಿ. ಇದು ಪ್ರತಿಯೊಬ್ಬ ಮನುಕುಲದ ಪ್ರತಿಯೊಂದು ತಾಯಂದರಿಗೆ ಮಗುವಿನ ಮೇಲೆ ಆಗ್ತಕ್ಕಂಥ ಅತ್ಯಾಚಾರ ಧ್ವನಿ ಎತ್ತಾ ಇದ್ದಾರೆ, ಎತ್ತಾ ಇದ್ದಾರೆ, ಕೇಳ್ತಾ ಇದೀವಿ. ಯಾಕೆ ಸರ್ಕಾರಗಳು ಇದಕ್ಕೆ ಎಚ್ಚರಿಸ್ಕೊಡ್ತಾ ಇಲ್ಲ? ಕಾರಣ ಹೇಳಿ. ನಮ್ದು ಹಂಬಲ, ಈ ವಾಹಿನಿಯ ಮುಖಾಂತರ ನನ್ನ ಹಂಬಲ, ನಾವು ಭಾರತ ದೇಶದ ಮೇಲೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಏನಾದ್ರೂ ನಿಮ್ಗೆ ಗೌರವ, ಪ್ರತಿಷ್ಠತೆ, ಈ ದೇಶದ ಮಣ್ಣಿನ ಮೇಲೆ ಭಾರತ ಅಂಬೆ ಅನ್ನುವಂಥ ಹೆಣ್ಣಿನ ಮೇಲೆ ನಮ್ಗೆ ಗೌರವ ಇತ್ತಂದ್ರೆ, ಹೆಣ್ಣಿನ ಸಂರಕ್ಷಣೆಗಾಗಿ ಎಳೆ ಕೂಸು ಕಂದಮ್ಮಗಳ ಮೇಲೆ ಆಗ್ತಕ್ಕಂಥ ಅತ್ಯಾಚಾರವನ್ನು ಖಂಡಿಸೋದಕ್ಕಾಗಿ ತತ್ಕ್ಷಣವಾಗಿ 24 ಗಂಟೆಗಳಲ್ಲಿ ಗಲ್ಲು ಶಿಕ್ಷೆ ಆಗುವಂತ ಕಾನೂನು ತಿದ್ದುಪಡಿ ತರಬೇಕನ್ನುವಂತ ಮುಖಾಂತರ ಈ ವಾಹಿನಿಯಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ನಮಸ್ಕಾರ.